ನೋಡಿ ಗಾಯ್ಸ್, ಯಾವ ಥರ ತೂಗಾಡ್ತಾ ಇದೆ. ತೂಗಾಡಿ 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 ಒಂಡಿತು ಬಸ್ಸು. ಜನ ಸಾಗರ ಇದೆ ಗಾಯ್ಸ್, ಏನು ಮಾಡೋದು ಅಂತ ಗೊತ್ತಿಲ್ಲ. ಒಂದು ಸೆಕೆಂಡ್ ಬಸ್ ತೂಗಾಡ್ತಾ ಇದೆ. ನಾನು ನಿಂತಿದ್ದೀನಿ, ಎಲ್ಲರೂ ನಿಂತಿದ್ದಾರೆ. ಈ ಥರ ಕಷ್ಟ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಗೊತ್ತಾಗ್ಲಿಲ್ಲ ಅಂದರೆ ನೋಡ್ಕೊಳ್ಳಿ, ಕಂಡಿಡಿದಲ್ಲ ಗೈಸ್. ಮತ್ತೆ ಇವಳು ಸಿಕ್ಕಿದ್ಲು, ಆಟೋದಲ್ಲಿ ಹೋಗ್ತಾ ಇದೀವಿ. ಅಲ್ಲೊಂದು ಹುಡುಗ ಚಪ್ಪಲಿ ಬೀಳಿಸಿ ಓಡ್ ಬರ್ತಾ ಅವನೇ, ಕಾಣತ್ತಲ್ಲ.
ಇನ್ನು ಬರ್ತಾರೆ, ಇದು ಬರ್ತಾನೆ ಈಗ.
ಎಲ್ಲೆಲ್ಲಿ ಓಡ್ ಸುನೀರಿಗೆ.
ಬೀಳ್ಸ್ಬಿಟ್ಟ ಹಂಗಂತ ನಾವ್ ಸುಮ್ನೆ ಇರ್ತಾನೆ ಅನ್ಕೊಂಡು.
ಸರ್, ಒಂದು ಫ್ರೆಂಡ್ಸ್ಗೊಂದು ಜಾಸ್ತಿ ಹೇಳ್ತೀನಿ ನೋಡು. ಬಿಸಿಲಲ್ಲಿ ಎಂಟ್ರೆನ್ಸ್ ಸರ್ಕಲ್ ಎಲ್ಲ ಜೀವ ಬಾಯ್ ಬರ್ತದ ಹೋಗಿ. ಅಲ್ಲಿ ಹೇಳ್ತೀನಿ ಮನೇಲಿ ಅಲ್ವಾ, ಹೇಳ್ಕೊಡ್ಬೇಕಾ? ಫಸ್ಟ್ ಟೈಮ್ ಬರ್ತಾ ಇರೋದು ಗೈಸ್ ನಾನು ಈ ದೇವ್ರಿಗೆ. ನಾನೇನೋ ಒಂದು ಬೇಡ್ಕೊತಾ ಇದೀನಿ, ಅದಾದ್ರೆ ಮೂರು ವರ್ಷ ಬರ್ತೀನಿ ಅಂತ ಬೇಡ್ಕೊತೀನಿ. ನಿಜ ಬರ್ತೀನಿ ಮೂರು ವರ್ಷ. ಬರಲ್ಲ ಸನು. ಜನ ಸಾಗರ.
ಬಾ ಕುಡಿಯೋರು ಇಲ್ಲೇ. ಲೋಟ ಇಲ್ಲಿ.
ಸುಮ್ಮನಿರೋ ನೀನ್ ಅಪ್ಪಿ. ಗುಂಪು ಗುಂಪಲ್ಲಿ ಗೌರಿ ಗಂಗೆ.
ಅದ ಸಾಕ್ ಮಾಡ್ತೀನಿ. ಅಂತ ಕೆಲ್ಸ ಎಲ್ಲ ಅವನೇ ಮಾಡೋದು. ಏನಂತಂದ? ನಾನು ಊಟ ತಗೊಂಡು ಹೊರ್ಟೋದ. ನಿಲ್ಸಪ್ಪಿ ಸಾಕು, ಜಾಸ್ತಿ ಜನ.
Welcome to my blog.
ಹಂಗೆ ಹಿಡ್ಕೊಂಡ್ ನಡಿ, ಸುಮ್ನೆ ಹಿಂಗ್ ಹಿಡ್ಕೊಳ್ರಿ, ಹಿಂಗ್ ಹಿಡ್ಕೊಳದ್ನು ಅಷ್ಟೇ. ಹಾ ಅಷ್ಟೇ, ಯಾರಾದ್ರೂ ಬರ್ಲಿ ಯಾರಾದ್ರೂ ಬಿಡ್ಲಿ.
First time to ದೇವಸ್ಥಾನ ಅಂತ ಹಾಕೊಂಡು ಹೋಗೋದು.
ಎಂಟ್ರೆನ್ಸ್
ಎಂಟ್ರಿ ಎಲ್ಲೋ?
ಗಳನ್ನು
ಲೋ, ರೂಲ್ಸ್ ಬ್ರೇಕ್. ಹತ್ತು ಹತ್ಬೋದು ತಾನೇ ಇಲ್ಲಿ? ಹತ್ಬೋದಾ?
ನಡಿ ಅಲ್ಲಿ.
ಅಷ್ಟು ದೂರ ಬರೋ ಬದಲು ಎರಡು ಸೆಕೆಂಡ್ ಹತ್ತಿದ್ರೆ ಆಯ್ತಿತ್ತು. ಓ, ಹತ್ಕೊಂಬಾರಲ್ಲ.
ಇಲ್ಲ ಅಲ್ವಾ? ಇದ್ಕೊಳ್ಳಬೇಕಾ ಇದು ನಮ್ಮ?
ಏನ್ ಬೇಡ ನಡಿ.
ಹಾಂ, ಫೋಟೋ ಇಡೋದು ನೋಡು.
Fifty rupees ice cream. ಏ ನಿನ್ ಕೈ ಕೊಟ್ಟು ಫಸ್ಟ್ ಇಲ್ಲೇ ಬರತ್ತೆ ಮುಂದೆ.
Police uncle smile.
ದೇವ್ರ ಬೇಡ ನೀನು. ಆಯ್ತು, ದೇವ್ರು ಬಿಡ್ತು ಫಸ್ಟ್. ಎಲ್ಲ ದೇವ್ರು ಎಲ್ಲಿದೆ ಬೇಡ್ಕೊಂಡು ಹೋಗಿ ಕಾಣತ್ತಿಲ್ವದು ಬ್ಲ್ಯಾಕ್.
ನಾನು ಹೇಳೋದು ಇಷ್ಟೇ.
ದಯಮಾಡಿ ದ್ರಾಕ್ಷಿ ಯಾರು ಕೇಳಬೇಡಿ.
I am God, God is great. ಓ ದೇವ್ರ ಇದು.
ಅತ್ತೇನೆ ಮಾಡ್ಕೋ. ಹಾ ನಡಿ.
ಅಯ್ಯ, ಒಂದು ಹತ್ತು ನಿಮಿಷ ಇರಂಗಿದೆ, ಇರ್ರಿ ಅಪ್ಪ. ಹಾಂ, ಅಯ್ಯೋ, ಫೋಟೋ ಇಲ್ವಾ? ವೀಡಿಯೋ ಮಾಡ್ಕೊಂಡೆ.
ಅಷ್ಟೊಂದು ಖಾಲಿ ಮಾಡ್ಬಿಟ್ಟಿದ್ದ, ಅಷ್ಟೊಂದು ಖಾಲಿ ಮಾಡಿದ್ದೆ.
ಹಾಂ ಹ್ಞೂ, ಬೆಳಿಗ್ಗೆ ಸಿಂಗಲ್ ಲೈನ್ ಅಂತೆ. ಓ ಬಾರಪ್ಪ ದೇವರು.
ಹಿಂಗೆ ನಮ್ಗಳ ಕತೆ.
ಪೂಜೆ ಮಾಡಲ್ಲ.
ಒಳಗಡೆ ಇರ್ತಾರೆ.
ಕೀಳು.
ಅಲ್ಲಿ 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 ಜೂಮಕು ಅಲ್ಲಿ ಜೂಮಕು.
ಅಲ್ಲಿ ಅಂಕಲ್, ವಂಡಿ ಅಂಕಲ್. I
ನಾನು ನೋಡಪ್ಪ, ಎಷ್ಟು ಕಷ್ಟಪಡ್ತೀನಿ ಯೂಟ್ಯೂಬ್ಗೋಸ್ಕರ.
ಹಿಡ್ಕೊ, ಪೆನ್ ತಂದಿರ್ಬೇಕು ನಾನು ಎಮರ್ಜೆನ್ಸಿ ಒಂದೊಂದ್ಸರಿ ಪೆನ್ ತರ್ತೀನಿ.
ಸೋನು ನಿನ್ನ ಕೈಯಲ್ಲ ಬರೋದು ಒಳ್ಳೇದೈತೆ ಅಂತ ಬರೆಸ್ತಾ ಇರೋದು ನಿಜ. ಏ
ಲೇ, ನನ್ ಬ್ಯಾಗಲ್ಲೇ ಐತೆ ಪೆನ್ನು. ಒಂದಲ್ಲಿ ಮೂರ್ ಮೂರ್ ನಮ್ದು.
ನಾನು ಅವಾಗಿಂದ ಅದೇ ನೋಡ್ತಾ ಇವ್ರೆಲ್ಲ ಎಸಿದೀನಿ ಅಂತ ಹೋದ ಅಣ್ಣ. ಅಲ್ಲೇ ಇದ್ದಾನೆ. ಅಯ್ಯ, ಇವಾಗ ನಾನು ಹೋಯ್ತೀನಿ ಅಣ್ಣ, ಒಂಚೂರು ಒಳಗೆ ಹಾಕ್ರಿ ಅಷ್ಟೇ ಕೇಳೋದು. ಆರ್ ಸಿ ಬಿ ಅಂತ ಬರೆಯೋದು, ಆರ್ ಸಿ ಬಿ ಗೆಲ್ಲಿ ಅಂತ.
ಬಿಡು ಕೈಯ.
ತೇರ್ ತೇರ್ ಹತ್ರ.
ಮಕ್ಕಕ್ಕೆ ಹೊಡಿತದ ಬಿಂದಕ.
ಇವಾಗೆಲ್ಲ ಏನೇನು ಕೊಡಿಸ್ತೀರಾ? ಕೊಡ್ಸ್ರಪ್ಪ ಕೊಡ್ಸ್ರಪ್ಪ. ಸೋನು ಏನು ಕೊಡಿಸ್ತೀಯಾ?
ನಾನೂರ ಐವತ್ತು ರೂಪಾಯಿ ಮಾಡಿ.
ಛೇ ಛೇ, ಅವ್ರಿಬ್ರು ಚಾಪಡು ಶೂ ಶೂ ಕಳ್ಬೇಕ್ರಂತ ಇಬ್ರು ಶೂ ಇರುತ್ತೆ.
ಇವರು ಚಪ್ಪಲಿ ಕಳ್ಕೊಂಡಿದ್ದಾರೆ, ಕಾವು ಶೂ ಕಳ್ಕೊಂಡಿದ್ದಾರೆ, ನಂದೇನು ಕಳ್ಕೊಂಡಿಲ್ಲ.
ನಿನ್ ಬ್ಯಾಕಲ್ ಬಿಡಲ್ ನೋಡ್ತಾವು. ಎಲ್ಲಾರು ಮುಗಿಸ್ಕೊಂಡು ಹೋಗ್ತೀವಿ.
ಕಾವು ಬಾಯ್.
ಕಾವು ಅಳ್ತಾ ಇದೀಯೇ? ಏ ಎಲ್ಲ ಇವರು. ಏ ಸೋ ಕಾ ಪಾಪ ಇಲ್ಲ
ಅಲ್ಲಿ ಅಲ್ಲಿ ಬರ್ತಾವ್ರೆ.
ಅಲ್ಲಿಬ್ರು ಬರ್ತಾರೆ.
ಏ ಏನಿಲ್ಲ ಕಣೆ, ಅವ್ರು ಹೋಯ್ತಾರೆ ಇವಾಗ.
ಗುಂಪಾ
ನಿಂಗೇನ್ ಬೇಕು?
ಮನೇಲೊಂದೈತೆ, ನೀನ್ ಕೊಡ್ತಿರೋದೇ? ಇದ್ ನೀನ್ ಕೊಡ್ತಿರೋದಾ? ಅಲ್ಲಿ ಮೂವತ್ತಿತ್ತು, ತಗೋಬೋದಿತ್ತು.
ಜನಗಳು
ಚೇಂಜ್ ಇಲ್ಲ ನನ್ ಫೋನ್ ಪೇ ಒಟ್ನಲ್ಲಿ. ಚಪ್ಪಲಿ ಕಳ್ದೋಗಿದೆ ಗೈಸ್, ತುಂಬಾ ಬೇಜಾರಾಗ್ತಾ ಇದೆ.
ಅವ್ರ ಜೊತೆಗೆ ನಂದು ಕಳ್ದೋಗದೆ.
ಚಪ್ಪಲಿ ಕಳ್ದೋದ್ರೆ ಅದ್ ಕರು.
ಈಗ ಊಟಕ್ಕೆ ಕೂತಿದ್ದೀವಿ. ಸೋನು ಮತ್ತೆ ಅವರಿಬ್ರು ಅವ್ನ ಮುಖ ಸಿರ್ಕೋಟ.
ಒಂದ್ ಫೋನ್ ಮಾಡ್ಬೇಕು ಅಂತ ಅನ್ಸಿಲ್ಲ ತಾನೇ? ಒಂದು
ಐದು. ಹ್ಮ್ ಊರಿ ತಂದೆ ಬಣ್ಣ ಬಣ್ಣ ಚಿಟ್ಟೆ ಹೆಂಗೆ ದಾವಣೆಯ ಬೀಸಬೇಕಂದೆ. ಸಣ್ಣ ಮುದ್ದು ಸಣ್ಣ ಮುದ್ದು they guys ಊಟ.
ಯಾರು ಊಟ ವೇಸ್ಟ್.
ಬಾರಿಸ್ತಾ ಇದ್ದಾರೆ. ಅದ್ರಲ್ಲಂತೂ ಅವನ ಹೆಸ್ರೇನೆ ಭರತಲ್ಲ ಕಣ ಅವನು, ರಾಗು ಅಲ್ಲ ಆ ಕಡೆನು ಭರತ ಅಂತೂ ಪಾಯಸ ಕೊಡ್ತಿದ್ರು, ಪಾಯಸ ಹಾಕಿಸ್ಕೊಡಿಲ್ಲ. ಬಾರು ಚೆನ್ನಾಗ್ ಕಾಣ್ತಾ ಇದೀಯ ಅಪ್ಪಿ. ನಮ್ ಬ್ಲಾಗಲ್ಲಿ ಇನ್ ಮುಂದೆ ಬರೋದ್ ಬೇಡ. ಇವ್ ನೋಡಿ, ಇವನಂತೂ ಸ್ಲಿಪ್ಪರ್ ಕಳ್ದೋಗಿದೆ ಗೈಸ್. ನನ್ ತಮ್ದಿರ್ ಕೊಡಿಸ್ತಾರಂತೆ. ಓ ಸ್ಕ್ಯಾನರ್ ಇಲ್ಲ ಬಾ ಅಂಕಲ್ ಹತ್ರ
ಅಕ್ಕ ಇಲ್ಲಿ ಮಾಡಿ, ಅವನು ಹುಡುಗಿಗೆ ಒಂದು ಲಿಫ್ಟಿಗೆ ತೋಡ್ತಾನೆ.
ತಗದಿಯಲ್ಲ.
ಅವ್ನು ತಗೊಳ
ಏ ದುಡ್ಡು ಕೊ ಬೇರೆ ಕೊಡ್ತೀನಿ. ಸ್ಕ್ಯಾನರ್ ಹಾಕ್ತಾ ಹಾಕತ್ತಾಗೆ ಇನ್ನೂ ಹಾಕ್ತೀನಿ ಕೊಡೆ.
ಇಲ್ಲ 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 ಇಲ್ಲ.
ಇನ್ನೂ ಐತಲ್ಲ ಮಗಿಗೆ ಏನು ತಗೊಂಡಿಲ್ಲ ಸ್ಕ್ಯಾನರ್. ಇನ್ನೊಂದು ನನಗೇನು ಕೊಡಿಸ್ತಾ ಇಲ್ಲ ನೋಡಿ. ಹುಳಿ ಮಾತ್ರ ಲೋಟ ತನ್ನ ಮಗಿಗೊಂದು ಲೋಟ ಕೊಡ್ಸೆ, ಮಗಿಗೊಂದು ಲೋಟ ಕೊಡ್ಸೆ. ನೋಡಿ ಗೈಸ್, ಮಗಿಗೊಂದು ಲೋಟ ಕೊಡ್ಸಿದ್ರೆ ಕೊಡಿಸ್ತಿಲ್ಲ ನನ್ನ ಮಗನೇ. ಈ ಮಗಿಗೊಂದು ಕೊಡೆ. ಇವ್ ಎರಡಾಕೆ ನಿಂಗೆ ಬಿಡು, ಮಗಿಗೊಂದು ನಿಂಗೊಂದು ಎರಡಾಕೆ ನಿಂಗೆ.
ಏ ಅದು ತಗೊಂಡ ಅಪ್ಪಿ ಕಾಸಿಲ್ಲ.
ನೋಡಿ ಗೈಸ್ ಎಷ್ಟು ಜಗಳ ಮಾಡ್ತಿದ್ದಾರೆ. ಏ ಅವ್ರಿಬ್ರಿಲ್ಲ. ಅಯ್ಯೋ
Give me amount, amount ಇಲ್ಲ.
ನನ್ನ ಮಗಳು. ಅಯ್ಯೋ ನನ್ನ ತಮ್ಮ ಮುಚ್ಕೊಳ್ಳೋದೇ ಆಗೋಯ್ತು ಫೇಸ. ಅವ್ನ್ ಬಿಟ್ಟು ಕಟ್ಕೊಂಡು ನೋಡಿ ಸಿರ್ಕಾಣಿ ಅವ್ರ ನೋಡಿ ಗೈಸ್, ಅವನು ಐಸ್ ಹಾಕ್ತಾ ಇದ್ದಾನೆ. ಇವ್ ನೋಡಿ ಐಸ್ ಕ್ರೀಮ್ ಅಂತೂ ಬಿಡೋದಲ್ಲ, ಐಸ್ ಕ್ರೀಮ್ ಕಡಿಮೆ ತಿನ್
ಹೇಳಿ.
ಮುಗಿಸ್ಕೊಂಡು ಫೈನಲಿ ಮನೆಗೆ ಹೋಯ್ತಾ ಇದೀವಿ ಗೈಸ್. ಕಡಲೆಪುರಿ ಮತ್ತೆ ಬಲೂನು, ನನ್ನ ಮಗನ ಕಾರು ಅವರೆಲ್ಲ ಮುಂದೆ ಹೋಯ್ತಾ ಇದ್ದಾರೆ. ಏ ಏ ಲಾಲಿಪಾಪ್ ಲಾಲಿಪಾಪ್ ಸೋನು, ನಂಗೆ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ನನಗೆ ಮ್ಯೂಟ್ ಮಾಡಕ್ ಬರಲ್ಲ. ಇಲ್ಲ ಚೆನ್ನಾಗಿದೆ. ಜನ ಹೋಗಿದ್ದೋ. ಏ ಆಯ್ತು ಬಾರು. ಇಷ್ಟು ಜನ ಹೋಗಿದ್ದ ಜಾಯ್ಸ್ ಜಾತ್ರೆಗೆ ಫೈನಲಿ ಆಯ್ತನ್ರೆ.
ಹ್ಞೂ ಲೇ, ಅವನ ಆಟ ಆಡ್ತಾನೆ ತಗೊಂಡಿದ್ದಲ್ಲೇ ನಾನು.
ಈಗ ಹೋಯ್ತಾ ಅದು?
ಹೋಯ್ತು.
ಏನಾರು ರೆಡಿ ಮಾಡಿ ಸೋನು. ಏನೇ ಮಾಡ್ದೆ ನೀನು?
ನಾನೇನು ಮೆಕ್ಯಾನಿಕ್ ಕೊಡ ಮೆಕ್ಯಾನಿಕ್ ಕೊಡ.
ತುಂಬ್ಕೊಂಡ್ ಬಸ್ ತುಂಬು. ಏನಂತ ಹೇಳ್ತೀನಿ ಗೊತ್ತಾ ಇವಾಗ?